ಆ, ನಿಮ್ಮ ಮೇಲೆ ಆರೋಪವನ್ನು ಮಾಡ್ತಾರೆ, ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡ್ತಾರೆ, ಸಾಕ್ಷಿ ಇದೆ ಅಂತಾರೆ, ತೋರಿಸಿ.
ಇದು ಏನೀಗ ನಾನು ತೋರಿಸಿದ್ದು ಪಿ ಡಿ ಎಫ್ ನಲ್ಲಿ ಹಾಕಿದ್ದೀನಿ, ಅದು ಆರ್ ಟಿ ನಲ್ಲಿ ತಗೊಂಡು ಬಂದಿದ್ದು. ಖಂಡಿತ ಸಿಕ್ಬಿಡ್ತಾರೆ, ಲಾಕ್ ಆಗಿದ್ದಾರೆ ಈಗ ಅವರು. SIT ಯಾಕೆ ನಿಲ್ಲಿಸ್ತಾ ಇದ್ದಾರೆ ಹೇಳಿ, ಯಾಕೆ ಪ್ರೆಷರ್ ತರಿಸ್ತಾ ಇದ್ದಾರೆ? ಇದು ಒಂದಲ್ಲ, ಇನ್ನೂ ಇಂಥ ಹತ್ತಾರು ಪ್ರಕರಣಗಳು ನಡೆದಿದೆ. ಹದಿನೈದು ವರ್ಷದ ಹುಡುಗಿ ಶವ ಧರ್ಮಸ್ಥಳದ ಅಂಗಳದಲ್ಲಿ, ಹದಿನೈದು ವರ್ಷ. ಇಬ್ರು ಅಣ್ಣಂದ್ರು ಬಂದ್ರು, ನಮ್ಮ ತಂಗಿ ಕಳೆದು ಹದಿಮೂರು ವರ್ಷ ಆಯ್ತು, ಕೇಸೇ ರಿಜಿಸ್ಟರ್ ಮಾಡಿಲ್ಲ. ಥರ್ಟೀನ್ ಇಯರ್ಸ್ ಆದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಪುಂಜಾಲಕಟ್ಟೆ ಪೊಲೀಸ್ ಸ್ಟೇಷನ್. ಹೆಸರು ಏನ್ ಹೇಳೋದು, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವ್ರ ದುಡ್ಡು ಬಂತು, ಫಾರಿನ್ ಫಂಡ್ ಬಂತು, ಕ್ರಿಶ್ಚಿಯನ್ ದೇಶದ ಫಂಡ್ ಬಂತು. ನಾವು ಅದೇ SIT ನಮಗೆ ಎನ್ಕ್ವೈರಿ ಕರೀಲಿ, ನಾವು ಎಕ್ಸೆಲ್ ಶೀಟ್ ಅಲ್ಲಿ ಹಾಕಿ ಕೊಡ್ತೀವಿ. ಯಾವ ಯಾವ ಮುಸ್ಲಿಂ ದೇಶದಿಂದ ಯಾವ ಯಾವ ಮುಲ್ಲಾ ಎಷ್ಟು ದುಡ್ಡು ಕೊಟ್ಟ, ಕ್ರಿಶ್ಚಿಯನ್ ದೇಶದಿಂದ ಯಾವ ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ, ಯಾವ ಬ್ಯಾಗ್ ಅಲ್ಲಿ ಯಾವ ಸೂಟ್ ಕೇಸಲ್ಲಿ ದುಡ್ಡು ತಗೊಂಡು ಬಂದ, ಯಾವ ಫ್ಲೈಟ್ ಅಲ್ಲಿ ಬಂದ, ಎಕ್ಸೆಲ್ ಶೀಟ್ ಅಲ್ಲಿ ಹಾಕಿ SIT ಕೊಡ್ತೀವಿ. ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಅಷ್ಟು ಶಕ್ತಿ ಇಲ್ವಾ? ಯಾವುದೋ ಒಂದು ದೇಶದ ಹತ್ರ ಕೋಟ್ಯಾಂತರ ರೂಪಾಯಿ ಫಂಡ್ ಬರ್ತದೆ ಅಂತ ಹೇಳಿದ್ರೆ ನಮ್ಮ ಅರೆಸ್ಟ್ ಮಾಡಿ ಬಿಸಾಕಲ್ಲ. ಆ ಸತ್ ಹೋದಂತ ಮಹಿಳೆ ಇವ್ರದೇ ಬಿಜೆಪಿ ವೋಟರ್ ಇರ್ಬೋದು ರೀ, ಕಾಂಗ್ರೆಸ್ ವೋಟರ್ ಇರ್ಬೋದು. ಈಗ ಯಾರು ಬಂದು ಇಂತಲ್ಲಿ ಡೊಂಗಿತನ ಮಾಡ್ತಾ ಇದಾರಲ್ಲ ಅವರು ಶಾಸಕರು, ಅವ್ರು ವೋಟರ್ ಇರ್ಬೋದು. ನೋಡಿ ಸ್ವಾಮಿ, ನಮ್ಮ ಮನೆ ಕಳ್ಳತನ ಆಗಿದೆ, ಕಳ್ಳನ್ ಹಿಡೀರಿ ಅಂದ್ರೆ ಕಳ್ಳನ್ ಮನೆ ದೇವರಿಗೆ ಅಪಮಾನ ಆಗತ್ತಪ್ಪ. ನಾವ್ ಹೇಳಲ್ಲ ಅಂತ ಹೇಳಿದ್ರೆ ಈ ದೇಶದಾಗ ಯಾವ ಪ್ರಕರಣ ತನಿಖೆನೂ ಆಗಲ್ಲ. ಇದು ಒಂದು ಕೇಸ್ is enough ಅವ್ರನ್ನ ಅರೆಸ್ಟ್ ಮಾಡೋದು.
ನಾನು ಮತ್ತೆ ಹೇಳ್ತೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು, ಸಾಕ್ಷ್ಯಗಳಿದೆ. ಯಾಕಂತ ಹೇಳಿದ್ರೆ ಈಗ ಬಹುತೇಕ ಹೇಳ್ತಿರೋದು ಆ, ನಿಮ್ಮ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ, ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡ್ತಾರೆ, ಸಾಕ್ಷಿ ಇದೆ ಅಂತಾರೆ, ತೋರಿಸಲ್ಲ.
ಸರ್ ಒಂದ್ ನಿಮಿಷ ನೋಡಿ, ಇವೆಲ್ಲ ಇದು ಸಾಕ್ಷಿ ಅಲ್ವಾ?
ಹಾಗಾಗಿ
ಇದು is it not evidence, piece of evidence ಹಾ.
ಅಲ್ಲ, ಹೇಳ್ತಾ ಇದೀರಿ, ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು.
ಇದ್ ಏನೀಗ ನಾನು ತೋರಿಸಿದ್ದು ಪಿ ಡಿ ಎಫ್ ನಲ್ಲಿ ಹಾಕಿದ್ದೀನಿ, ಅದು ಆರ್ ಟಿ ನಲ್ಲಿ ತಗೊಂಡು ಬಂದಿದ್ದು.
ಬೀಳ್ತಾರೆ.
ಖಂಡಿತ ಸಿಕ್ಬಿಡ್ತಾರೆ, ಲಾಕ್ ಆಗಿದ್ದಾರೆ ಈಗ ಅವರು. ಆ ನಂತರ SIT ಯಾಕೆ ನಿಲ್ಲಿಸ್ತಾ ಇದ್ದಾರೆ ಹೇಳಿ, ಯಾಕೆ ಪ್ರೆಷರ್ ತರಿಸ್ತಾ ಇದ್ದಾರೆ? ಇದು ಒಂದಲ್ಲ, ಇನ್ನೂ ಇಂಥ ಹತ್ತಾರು ಪ್ರಕರಣಗಳು ನಡೆದಿದೆ. ಹದಿನೈದು ವರ್ಷದ ಹುಡುಗಿದು ಶವ ಸಿಕ್ಕಿದೆ ಅಂತ ಹೇಳ್ತಾರೆ, ಇದೇ ದಾಖಲೆ ಇದೆ ಅಂತ ಹೇಳ್ತಾರಂತಲ್ಲ, ದಾಖಲೆ ಇದೆ. ಹದಿನೈದು ವರ್ಷದ ಹುಡುಗಿ ಶವ ಧರ್ಮಸ್ಥಳದ ಅಂಗಳದಲ್ಲಿ, ಹದಿನೈದು ವರ್ಷದ್ದು U D R.
Hand over ಆಯ್ತು ಸರ್.
ಮಾಡಬೇಕು ಅವನ್ನ. ಅದಕ್ಕೆ ನಾವ್ ಹೇಳೋದು SIT ಮೇಲೆ ಇನ್ನೂ ಬಹಳಷ್ಟು ಜವಾಬ್ದಾರಿ ಇದೆ. ಇನ್ನೂ ಸಾಕಷ್ಟು ಜನ ಮಿಸ್ಸಿಂಗ್ ಕಂಪ್ಲೇಂಟ್ ಆದವ್ರು ಕೊಡ್ತಾ ಇದ್ದಾರೆ. ಮೊನ್ನೆ ಒಬ್ರು ಇಬ್ರು ಅಣ್ಣಂದ್ರು ಬಂದ್ರು, ನಮ್ಮ ತಂಗಿ ಕಳೆದು ಹದಿಮೂರು ವರ್ಷ ಆಯ್ತು, ಕೇಸೇ ರಿಜಿಸ್ಟರ್ ಮಾಡಿಲ್ಲ. ಆಫ್ಟರ್ ಲಾಂಗ್ ಥರ್ಟೀನ್ ಇಯರ್ಸ್ ಆದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಪುಂಜಾಲಕಟ್ಟೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಕಂಪ್ಲೇಂಟ್ ಅಲ್ಲಿ ಏನಿದೆ, ಧರ್ಮಸ್ಥಳಕ್ಕೆ ಒಂದು ಹೆಣ್ಣು ಕರ್ಕೊಂಡು ಹೋಗಿದ್ಲು ನನ್ನ ತಂಗಿಗೆ, ಅವತ್ತಿನಿಂದ ಇವತ್ತಿನವರೆಗೆ ಕಾಣೆ, ಕೇಸೇ ತಗೊಂಡಿಲ್ಲ. ಈಗ SIT ಬಂದಿದ್ದಕ್ಕೆ ಧೈರ್ಯ ಬಂದು ಒಬ್ಬೊಬ್ಬರು ಬರ್ತಾ ಇದ್ದಾರೆ. ಇನ್ನೂ ಬೆಳ್ತಂಗಡಿ ಅವ್ರು ನಿನ್ನೆ ರಾತ್ರಿ ಫೋನ್ ಮಾಡಿದ್ರು, ಧರ್ಮಸ್ಥಳದ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥ ಇಬ್ರು ಕಾಣೆ ಆಗಿದ್ದಾರೆ ಹೆಣ್ಮಕ್ಳು ಬೆಳ್ತಂಗಡಿ ಒಂದು ಹಳ್ಳಿಯಲ್ಲಿ, ನಾವು ಕೇಸ್ ಕೊಡ್ತೀವಿ ಅಂತ ಹೇಳಿ. ಅದಕ್ಕೆ ಇವರು SIT ಬೇಗ ಮುಗಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೆಸರು ಏನ್ ಹೇಳೋದು, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವ್ರ ದುಡ್ಡು ಬಂತು, ಫಾರಿನ್ ಫಂಡ್ ಬಂತು, ಕ್ರಿಶ್ಚಿಯನ್ ದೇಶದ ಫಂಡ್ ಬಂತು.
ಹಾ, ನಾವು ಅದೇ SIT ನಮಗೆ ಎನ್ಕ್ವೈರಿ ಕರೀಲಿ, ನಾವು ಎಕ್ಸೆಲ್ ಶೀಟ್ ಅಲ್ಲಿ ಹಾಕಿ ಕೊಡ್ತೀವಿ. ಯಾವ್ಯಾವ ಮುಸ್ಲಿಂ ದೇಶದಿಂದ ಯಾವ್ಯಾವ ಮುಲ್ಲಾ ಎಷ್ಟು ದುಡ್ಡು ಕೊಟ್ಟ, ಕ್ರಿಶ್ಚಿಯನ್ ದೇಶದಿಂದ ಯಾವ್ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ, ಅದೆಲ್ಲ ಯಾವ ಬ್ಯಾಗಲ್ಲಿ ಯಾವ ಸುಟ್ಕೇಸಲ್ಲಿ ದುಡ್ಡು ತಗೊಂಡು ಬಂದ, ಯಾವ ಫ್ಲೈಟ್ ಅಲ್ಲಿ ಬಂದ, ಎಕ್ಸೆಲ್ ಶೀಟ್ ಅಲ್ಲಿ ಹಾಕಿ SIT ಕೊಡ್ತೀವಿ ನಾವು. ನಾನ್ ಸೆನ್ಸ್ ಕ್ವಶನ್ ಕೇಳ್ತಾರೆ ಸರ್ ಇವರು. ಸ್ವಲ್ಪ ಆದ್ರೂ ಇದು ಗಂಭೀರತೆ ಬೇಡವಾ? ಪ್ರಕರಣದ ಗಂಭೀರತೆ ಬೇಡವಾ? ನಾವ್ ಏನಾದ್ರೂ ಫಂಡ್ ಬಂದಿದ್ರೆ ಇಡಿ ಅವ್ರು ನಮಗೆ ಅರೆಸ್ಟ್ ಮಾಡಿ ಎರಡು ವರ್ಷದಿಂದ ಅರೆಸ್ಟ್ ಮಾಡಿ ಹೋಗಿತಾ ಇದ್ದಾರೆ. ನಮ್ಗೆ ಇಡಿ ಎಷ್ಟು ವೇಸ್ಟ್ ಈ ದೇಶದ್ದು? ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಅಷ್ಟು ಶಕ್ತಿ ಇಲ್ವಾ? ಯಾವ್ದೋ ಒಂದು ದೇಶದಿಂದ ಕೋಟ್ಯಾಂತರ ರೂಪಾಯಿ ಫಂಡ್ ಬರ್ತದೆ ಅಂತ ಹೇಳಿದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ ಬಿಸಾಕಲ್ವಾ ಅವರು? ಏನ್ ವೀಕ್ ಇದೆಯಾ ಇಲ್ಲಿ?
ಇವತ್ತು ಕೂಡ ಅದೇ ಕ್ವಶನ್ ಮತ್ತೆ ರೈಸ್ ಆಗಿದೆ.
ಹ್ಮ್ ಹ್ಮ್
ಎಸ್, ಅವರಿಗೆ ಫಂಡ್ ಬರ್ತಾ ಇದೆ, ಅದು ಎನ್ ಐ ತನಿಖೆಗೆ ಒಳಪಡಿಸ.
ಹಂಗಿದ್ರೆ ಅದು ಆರೋಪ ಇಡಿ ಮೇಲೆ ಆರೋಪ. ಅದು ನಮಗ್ ಫಂಡ್ ಬಂದಿದೆ ಅಂದ್ರೆ ಇಡಿ should be accused. ಯಾಕಂದ್ರೆ ಅಷ್ಟು ದುಡ್ಡು ಬರೋದನ್ನ ಇವ್ರಿಗೆ ನೋಡೇ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅವರು ಇಡಿದವ್ರು ತಪ್ಪಲ್ವಾ? ಕಂಡು ಹಿಡೀಲಿ ನೋಡೋಣ. ಹ ಅಲ್ಲ ರೀ, ಆ ಮಹಿಳೆ ನಾನು ತೋರ್ಸಿದ್ನಲ್ಲ, ಅವ್ರ ಸಂಬಂಧಿಕರಿಗೆ ಪಾಪ ಗೊತ್ತೇ ಇಲ್ಲ, ಕೊಲೆ ಆಗಿದೆ ಅಂತನೂ ಗೊತ್ತಿರಲ್ಲ ಪಾಪ ಅವ್ರಿಗೆ. ಆ ಸತ್ ಹೋದಂತ ಮಹಿಳೆ ಇವ್ರದೇ ಬಿಜೆಪಿ ವೋಟರ್ ಇರ್ಬೋದು ರೀ, ಕಾಂಗ್ರೆಸ್ ವೋಟರ್ ಇರ್ಬೋದು. ಹಾ, ಈಗ ಯಾರು ಬಂದು ಇಂತಲ್ಲಿ ಡೊಂಗಿತನ ಮಾಡ್ತಾ ಇದಾರಲ್ಲ ಅವರು ಶಾಸಕರು, ಅವ್ರು ವೋಟರ್ ಇರ್ಬೋದು. ಚೀಸ್, ನಾವೇನ್ ಕೇಳ್ತಾ ಇದೀವಿ ನೋಡಿ ಸ್ವಾಮಿ, ನಮ್ಮ ಮನೆ ಕಳ್ಳತನ ಆಗಿದೆ, ಕಳ್ಳನ್ ಹಿಡೀರಿ ಅಂದ್ರೆ ಕಳ್ಳ ಯಾವುದೇ ಒಂದು ದೇವಸ್ಥಾನ ದೇವ್ರ ನಂಬ್ತಾನೆ, ಆ ಮನೆ ಕಳ್ಳನ ಮನೆ ದೇವ್ರಿಗೆ ಅಪಮಾನ ಆಗತ್ತಪ್ಪ, ನಾವ್ ಹಿಡಿಯಲ್ಲ ಅಂತ ಹೇಳಿದ್ರೆ ಈ ದೇಶದಾಗ ಯಾವ ಪ್ರಕರಣದ ತನಿಖೆನೂ ಆಗಲ್ಲ. ಹೌದಾ? ಪ್ರತಿಯೊಬ್ಬ ಕಳ್ಳನಿಗೂ ಒಬ್ಬ ದೇವ್ರ ನಂಬಿರ್ತಾನ. ನಾನು ಕಳ್ಳಪ್ಪ, ನನ್ನ ನೀವು ಹಿಡಿದ್ರೆ ನನ್ನ ದೇವರಿಗೆ ಅಪಮಾನ ಆಗತ್ತೆ ಅಂತ ಹೇಳ್ಬಿಟ್ರೆ ಏನ್ ಮಾಡ್ತೀರಾ? ಏನ್ what is the logic in this? ಒಬ್ಬ ಕೊಲೆ ಮಾಡ್ತಾನೆ, ನಾಳೆ ಒಂದು SIT ಆಗುತ್ತೆ, ಅಯ್ಯೋ ನೀವು ನನಗೆ ಹಿಡಿದ್ರೆ ನನ್ನ ಮನೆ ದೇವ್ರು ಇದು, ಸೊ ಅಂಡ್ ಸೋ ನನ್ನ ಮನೆ ದೇವ್ರು, ನನ್ನ ಮನೆ ದೇವ್ರಿಗೆ ಅಪಮಾನ ಆಗತ್ತೆ ಅಂತ ಅವನು ಒಂದು ರ್ಯಾಲಿ ಮಾಡ್ತಾನೆ, ಉಯ್ ಅಂತೇಳಿ. ಹಾ, ನಿಲ್ಲಿಸ್ಬಿಡ್ತೀರಾ ತನಿಖೆನ? ಒಂದ್ ತನಿಖೆ ಕಂಪ್ಲೀಟ್ ಆಗೋದಕ್ಕೇನೆ ಅಧಿಕೃತವಾಗಿ ಸಿಕ್ಸ್ ನೈಂಟಿ ಡೇಸ್ ಇದೆ ಗಂಭೀರ ಪ್ರಕರಣ. ಕೋರ್ಟ್ ಎಕ್ಸ್ಟ್ರಾ ಇನ್ನೂ ಆರು ತಿಂಗಳು ಕೊಡ್ತದೆ. ಎಷ್ಟು ಎಕ್ಸ್ಟ್ರಾ ಸಿಕ್ಸ್ ಮಂತ್ ಕೊಡ್ತದೆ. ಶುರು ಆಗಿ ಇನ್ನೂ ಹದಿನೈದು ಇಪ್ಪತ್ತು ದಿನ ಆಗಿಲ್ಲ, ಬಂದ್ ಮಾಡ್ರಿ. ಎದಕ್ ಬಂದ್ ಆಗ್ಬೇಕು? ಯಾಕಂತ ಹೇಳಿದ್ರೆ ಇಂಥ ಇನ್ನೂ ಹತ್ತು ಹಲವಾರು ಪ್ರಕರಣಗಳು ಗರಿ ಬಿಚ್ಕೊಂಡು ನಿಂದಿರ್ತಾ ಇದಾವೆ, ಅದನ್ನ ನಿಲ್ಲಿಸ್ಬೇಕು. ಸಿಕ್ಕಾಕೊಂಡಿದ್ದಾರೆ, ಇದೇ ಕೇಸ್ ಸಾಕು, ಇದು ಒಂದು ಕೇಸ್ ಸಾಕು ಅವ್ರು ಒಳಗಡೆ ಹೋಗಕ್ಕೆ. ಇದು ಒಂದು ಕೇಸ್ is enough ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೇ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.